ರಾಜ್ಯದ ಎಲ್ಲ ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ ಕೊಟ್ಟಂಥ ಮನವಿ ಬಹಳ ಗಂಭೀರವಾಗಿ ತಗೊಳ್ಬೇಕು ಅಂತನ್ನುವಂಥದ್ದು ನಾವು ವರಿಷ್ಠ ಅಧಿಕಾರಿಗಳಿಗೆ ಹೇಳಿದ್ದೀವಿ. ವಿಶೇಷವಾಗಿ 2 ದಿನದ ಹಿಂದೆ ಕೇರಳ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಇವರು ಪ್ರೊಟೆಸ್ಟ್ ಮಾಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಉದ್ರೇಕಕಾರಿ ಭಾಷಣವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದು ಮಾಡಿದ್ದಾರೆ. ನಾನು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆ ಕೇಳ್ತಾ ಇದ್ದೀನಿ, ಇವ್ರದ್ದೇನು ಕೆಲಸ ಇಲ್ಲಿ? ಕೇರಳ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇವ್ರದ್ದೇನು ಕೆಲಸ ಇಲ್ಲಿ? ಇವ್ರು ಯಾಕೆ ಬಂದ್ರಿ ಇಲ್ಲಿ ಒಳಗೆ? ಸೊ ಇದು ಕೇರಳದ ಮೂಲಕ ನಡೀತಾ ಇರುವಂಥ ವ್ಯವಸ್ಥಿತ ಷಡ್ಯಂತ್ರ, ಕುತಂತ್ರ, ಕೊಲೆ, ಲವ್ ಜಿಹಾದ್ ಇದೆಲ್ಲವೂ ನಡೀತಾ ಇರೋದು ಕೇರಳದ ಮೂಲದಿಂದ ನಡೀತಾ ಇರುವಂಥದ್ದು ಸ್ಪಷ್ಟವಾಗಿ ಆಗ್ತಾ ಇದೆ. ಸೊ ಇದು ಬಹಳ ಗಂಭೀರವಾಗಿ ತಗೊಳ್ಬೇಕು, ಅಂಥವ್ರನ್ನ ಒಳಗಡೆ ಬಿಡಬಾರ್ದು ಅಂತನ್ನುವಂಥದ್ದನ್ನ ಹೇಳ್ತೇನೆ. ವಕ್ಫ್ ಬೋರ್ಡ್ನ ಪ್ರೊಟೆಸ್ಟ್ನಲ್ಲೂ ಕೂಡ ಅಲ್ಲಿಂದ ಕೇರಳದಿಂದ ಸುಮಾರು 10,000 ಜನ ಭಾಗವಹಿಸಿದ್ರು. ಅವ್ರು ಹೇಗೆ ಒಳಗಡೆ ಬಂದರು? ಯಾಕೆ ಬರ್ತಾ ಇದ್ದಾರೆ ಅವರು? ಅವ್ರನ್ನ ಯಾಕೆ ಬಿಡ್ತಾ ಇದ್ದಾರೆ? ಸೊ ಇದು ಈ ವಿಷಯವನ್ನ ಸರ್ಕಾರ ವ್ಯವಸ್ಥಿತವಾಗಿ ಮುಚ್ಚಿಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ, ಅಪೀಸ್ಮೆಂಟ್ ಮಾಡ್ತಾ ಇದೆ. ಸೊ ಅಪೀಸ್ಮೆಂಟ್ನಿಂದನೇ ಇವತ್ತು ಅಬ್ದುಲ್ ರೆಹಮಾನ್ ಕೊಲೆಯನ್ನ ಸೇಡಿನ ಕೊಲೆ ಅಂತ ಹೇಳಿ ಬಣ್ಣ ಕಟ್ತಾ ಇದ್ದಾರೆ. ಸೇಡಿನ ಕೊಲೆ ಅಲ್ಲ ಇದು, ಮರಳು ಮಾಫಿಯಾದಿಂದ ಆದಂಥ ಕೊಲೆ ಇದು. ಮರಳು ಮಾಫಿಯಾ ವ್ಯಕ್ತಿಯಲ್ಲಿ ಅವನು ಭಾಗಿಯಾಗಿದ್ದವನು, ತಗೊಂಡು ಹೋಗ್ತಾ ಇರೋದೇ ಮರಳಿಗೋಸ್ಕರ. ಸೊ ಇದನ್ನು ಬಣ್ಣ ಕಟ್ಟಿ ಇವತ್ತು ಹಿಂದೂ ಸಂಘಟನೆಗಳನ್ನ, ಹಿಂದೂ ನಾಯಕರನ್ನ ಇವತ್ತು ಹತ್ತಿಕ್ಕುವಂಥ ಪ್ರಯತ್ನ ಏನು ಮಾಡ್ತಾ ಇದಾರಲ್ಲ, ಇದು ಆಟ ನಡೆಯುವುದಿಲ್ಲ, ಈ ನಾಟಕ ನಡೆಯುವುದಿಲ್ಲ. ಕಾಂಗ್ರೆಸ್ನವ್ರಿಗೆ ಹೇಳ್ತಾ ಇದ್ದೀನಿ, ಈ ರೀತಿ ಮಾಡಬೇಡಿ. ಸಮವಾಗಿ ಸಮಾನವಾಗಿ ಎಲ್ಲರನ್ನೂ ಏಕತೆಯಿಂದ ನೋಡುವಂಥ ದೃಷ್ಟಿಕೋನ ಬೆಳೆಸಿದರೆ ಮಾತ್ರ ಸೌಹಾರ್ದ ಶಾಂತಿ ನೆಲೆಸುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸ್ಪಷ್ಟವಾಗಿ ಕಾಂಗ್ರೆಸ್ಸಿನ ತುಷ್ಟೀಕರಣ ನೀತಿ ಇದು ಇನ್ನಷ್ಟು ಬೆಂಕಿ ಹತ್ತುತ್ತೆ. ಬರೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಭಯದ ವಾತಾವರಣ ನಿರ್ಮಾಣ ಮಾಡ್ತಾ ಇರೋದು ನಮ್ಮ ಹಿಂದೂ ಕಾರ್ಯಕರ್ತರನ್ನ. ಇಡೀ ರಾಜ್ಯಾದ್ಯಂತ ಹಿಂದೂ ಸಂಘಟನೆಗಳ ಮನೆಗಳಿಗೆ ರಾತ್ರಿ ಹೋಗ್ತಾ ಇದ್ದಾರೆ. ಯಾಕೆ ರಾತ್ರಿ ಹೋಗ್ತಾರೆ? ಏನು ಬೇಕಾದ ಮಾಡ್ಬೋದಾ? ಏನು ಪೊಲೀಸ್ ರಾಜ್ಯನಾ? ಏನು ಗುಂಡಾ ರಾಜ್ಯ ಮಾಡ್ತಾ ಇದ್ದಾರೆ ಇದನ್ನ? ಎಲ್ಲ ಕಡೆಗೆ ವಿಚಿತ್ರವಾದಂಥ ವರ್ತನೆ ಇದೆಯಲ್ಲ, ಇದು ಸರಿಯಲ್ಲ. ಇದಕ್ಕೆ ನಾವು ಕೂಡ ಎದ್ದು ನಿಂತ್ಕೊಳ್ಬೇಕಾಗತ್ತೆ, ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತನ್ನುವಂಥದ್ದು ನಾನು ಕಾಂಗ್ರೆಸ್ನವರಿಗೆ ಎಚ್ಚರಿಕೆಯನ್ನು ಕೊಡ್ತಾನೆ. ಪೊಲೀಸ್ ಡಿಪಾರ್ಟ್ಮೆಂಟು ಸಮನಾಗಿ ನೋಡಬೇಕು. ಇವತ್ತು ಸಿದ್ದರಾಮಯ್ಯನವರಿದ್ದಾರೆ, ನಾಳೆ ಇನ್ನೊಬ್ರು ಬರ್ತಾರೆ. ನೀವು ಮೇಲಿನವರು ಮಾತು ಕೇಳುವಂಥ ಪ್ರಕ್ರಿಯೆ ಆಗಬಾರ್ದು. ಏನು ನ್ಯಾಯ ಇದೆ, ಏನು ಕಾನೂನಿದೆ, ಏನು ಅದನ್ನು ಹೇಳ್ತಾ ಅದನ್ನ ಪ್ರಕಾರ ನಡ್ಕೊಳ್ಬೇಕು ಅಂತನ್ನುವಂಥದ್ದು ಪೊಲೀಸ್ ಇಲಾಖೆಗೂ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಅಮೃತೇಶ್ ಅವರಲ್ಲಿ ಶ್ರೀರಾಮ್ ಸೇನೆ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು, ಆಜಾದ್ ಬ್ರಿಗೇಡು, ಅದೇ ರೀತಿ ಹಿಂದೂ ಜಾಗರಣ ವೇದಿಕೆ, ಅದೇ ರೀತಿಯಲ್ಲಿ ರಾಷ್ಟ್ರರಕ್ಷಣಾ ಪಡೆಗೆ ಟೋಟಲ್ಲು 21 ಹಿಂದೂ ಸಂಘಟನೆಯ ಮುಖಂಡರು ನಮ್ಮ ಪೊಲೀಸ್ ಮಹಾನಿರ್ದೇಶಕರಾದಂಥ ಸಲೀಂ ಅವರಿಗೆ ಭೇಟಿ ಮಾಡಿ ಸುಮಾರು 45 ಅರ್ಧ ಗಂಟೆಗಳ ಕಾಲ ಮಂಗಳೂರಿನಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳ ಕಡೆ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ವಿ. ಅದರಲ್ಲಿ ಬಹಳ ಮುಖ್ಯವಾಗಿ ಏನಂತ ಹೇಳಿದರೆ, ಮಂಗಳೂರಿನಲ್ಲಿ ಅಬ್ದುಲ್ ರೆಹಮಾನ್ ಅವರ ಹತ್ಯೆಯ ನಂತರ ಹಿಂದೂ ನಾಯಕರನ್ನು, ಹಿಂದೂ ಸಂಘಟನೆಗಳನ್ನು, ಹಿಂದೂ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಿ ಪೊಲೀಸರು ಅವರ ಮನೆ ಮನೆಗೆ ತೆರಳಿ ಅವರಿಗೆ ನೋಟಿಸ್ ಕೊಟ್ಟು ರಾತ್ರೋರಾತ್ರಿ ಅವರಿಗೆ ಕಾನೂನು ಬಾಹಿರವಾಗಿ GPS ಅನ್ನು ಅಳವಡಿಸಿ ಅವರ ಮನೆಗಳಿಗೆ, ಅದೇ ರೀತಿಯಲ್ಲಿ ನೋಟಿಸ್ ಇಲ್ಲದೆ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರೆಯುವಂಥದ್ದು ಹೀಗೆಲ್ಲ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ FIR ದಾಖಲುಗಳು ಮಾಡ್ತಾ ಇದ್ದಾರೆ. ನಿಯಮವನ್ನು ಎಲ್ಲವನ್ನು ಗಾಳಿಗೆ ತೂರಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ರಾಜಕೀಯ ನೇತಾರರು ಮತ್ತು ಧಾರ್ಮಿಕ ಮುಖಂಡರ ಪ್ರೇರಣೆಯ ಮೇರೆಗೆ, ನಿಷ್ಪಕ್ಷ ಪ್ರೇರಣೆ ಮೇರೆಗೆ ಇವತ್ತು ಅಲ್ಲಿ FIR ಅನ್ನು ದಾಖಲು ಮಾಡುವಂಥದ್ದು ನಡೀತಾ ಇದೆ. ಯಾವುದೇ ರೀತಿ ನಿಷ್ಪಕ್ಷಪಾತ ತನಿಖೆ ನಡೀತಾ ಇಲ್ಲ. ಅಬ್ದುಲ್ ರೆಹಮಾನ್ ಅವರ ಶವಯಾತ್ರೆ ಸಂದರ್ಭದಲ್ಲಿ ಮಾಧ್ಯಮದ ಮೇಲೆ ಹಲ್ಲೆ ಆಯಿತು. ಹಿಂದೂ ಅಂಗಡಿ ಮುಗ್ಗಟ್ಟುಗಳನ್ನು ಬಲವಂತವಾಗಿ ಮುಚ್ಚಿಸಿದರು. ಕಲ್ಲು ತೂರಾಟ ಹಿಂದೂಗಳ ಮನೆಗಳ ಮೇಲೆ ಆಯಿತು. ಅವರು ಯಾರ ಮೇಲೆ FIR ಆಗಲಿಲ್ಲ. ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಬಹಳಷ್ಟು ಜನರು PFI activist, ಅದೇ ರೀತಿಯಲ್ಲಿ SDPI activist ಎಲ್ಲರೂ ಇನ್ವಾಲ್ವ್ ಆಗಿದ್ದರು. ಅದೊಂದು ಗುಂಪು ಹತ್ಯೆ ಆಗಿತ್ತು. ಆದರೆ ಆ FIR ಕಾಪಿಯಲ್ಲಿ ಕೇವಲ 8 ಜನರು ಮಾತ್ರ ಬಂಧನವನ್ನು ಮಾಡಿದ್ದಾರೆ. ಅದರಲ್ಲಿ ಏನು ಬಜಪೆ ಪೊಲೀಸ್ ಒಬ್ಬ ಪೇದೆ ಬಶೀರ್ ಅಂತೇಳಿ ಅವರ ಉಲ್ಲೇಖ ಇಲ್ಲ. ಅದೇ ರೀತಿಯಲ್ಲಿ ಒಬ್ಬ ಬುರ್ಕಾಧಾರಿ ಮಹಿಳೆ ಅದಕ್ಕೆ ಹಂತಕರು ಗಾಡಿ ಹತ್ತಲಿಕ್ಕೆ ಸಹಾಯ ಮಾಡಿದ ಅವರು ಉಲ್ಲೇಖ ಇಲ್ಲ. ಈ ರೀತಿಯಲ್ಲಿ ಆ ಒಂದು ತನಿಖೆಯನ್ನು ಇವತ್ತು ದಾರಿ ತಪ್ತಾ ಇದೆ. ಆದರೆ ಅಬ್ದುಲ್ ರೆಹಮಾನ್ ಹತ್ಯೆ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಇಡೀ ಆ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಹಿಂದೂ ಸಂಘಟನೆಗಳನ್ನು, ಎಲ್ಲ ಹಿಂದೂ ನಾಯಕರನ್ನು ಇವತ್ತು ಟಾರ್ಗೆಟ್ ಮಾಡುವಂಥದ್ದು ಒಂದು ಒನ್ ಸೈಡೆಡ್ ಆಗಿ ನಡೀತಾ ಇದೆ. ಬಹಳ ಮುಖ್ಯವಾಗಿ ಅಂತೇಳಿದರೆ ಇವತ್ತು ಅಲ್ಲಿ ಬೇರೆ ಬೇರೆ ರೀತಿ ವಿದ್ಯಮಾನಗಳು, ಕಾರ್ಯಕರ್ತರಿಗೆ ಜೀವ ಬೆದರಿಕೆ ಕರೆಗಳು ವಿದೇಶಗಳಿಂದ ಬರ್ತಾ ಇದೆ, ಇಸ್ಲಾಮಿಕ್ ರಾಷ್ಟ್ರಗಳಿಂದ ಬರ್ತಾ ಇದೆ. ಅದು ತನಿಖೆ ಆಗಬೇಕಂತ ನಾವು ಮನವಿಯನ್ನು ಕೊಟ್ಟಿದ್ವಿ. ಮತ್ತು ಒಂದು IPS officer ನೇಮಕದಲ್ಲಿ ಒಂದು SIT ರಚನೆ ಮಾಡಿ ಈ ಒಂದು ಸುಹಾಸ್ ಶೆಟ್ಟಿ ಪ್ರಕರಣ ತನಿಖೆ ಮಾಡಬೇಕು. ಮತ್ತು PFI ban ಆದರೂ PFI ಆ್ಯಕ್ಟಿವಿಸ್ಟ್ಗಳು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕೋಮು ಸೌಹಾರ್ದವನ್ನು ಹಾಳು ಮಾಡುವಂಥ, ಹಿಂದೂ ನಾಯಕರನ್ನ ಗುರಿಯಾಗಿ ಕೋಮು ಪ್ರಚೋದನೆ ಮಾಡುವಂಥ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ವಿಶೇಷ ಇನ್ವೆಸ್ಟಿಗೇಷನ್ ಆಗಬೇಕಂತೇಳಿ ಬೇಡಿಕೆಯನ್ನು ಮಾಡಿದ್ವಿ. ಈ ಎಲ್ಲ ಪ್ರಕರಣವನ್ನು ಇಟ್ಕೊಂಡು ನಾವು ಬೇಡಿಕೆಯನ್ನು ಇಟ್ಕೊಂಡು ನಾವು ಮಹಾನಿರ್ದೇಶಕರನ್ನ ಭೇಟಿ ಮಾಡಿ ನಮ್ಮ ಮನವಿಯನ್ನು ಸಲ್ಲಿಸಿದ್ದೇವೆ.
ಏ ಅಲ್ಲ ಅಲ್ಲ, ಅಲ್ಲೇ ತಗೊಳ್ಳಿ. ಅಲ್ಲಿ ಟ್ರೈಪಾಡ್ ಹಾಕಿದ್ರಲ್ಲ ಸರ್, ಅಲ್ಲೇ ತಗೊಳ್ಳಿ, ಮತ್ತೆ ಯಾಕೆ ಬೇರೆ ಕಡೆ?
ಈಗ ಬೈಟ್ಗೆ ಇಲ್ಲೇ ನಿಲ್ಸ್ಕೊಳ್ಳೋದ ಆ ಕಡೆ?
ಏ, ಅಲ್ಲಿ ಸರ್, ಅಲ್ಲಿ ಟ್ರೈಪಾಡ್ ಹಾಕಿದಾರೆ, ಅಲ್ಲೇ ತಗೊಂಬಿಡೋಣ, ಇಲ್ಲಿ ಬೇಡ. ಅಲ್ಲ, ಯಾರಾಗಲಿ ನಮಗೆ ವಿಜಲ್ ಬೇಕಲ್ಲ.
ಅಲ್ಲ, ಅವ್ರ ಕಡೆ ಅಂತ.
ಹ್ಞೂ.
ಇಲ್ಲಿ ಬನ್ನಿ ಇಲ್ಲ. ಅಲ್ಲ, ಯಾರಾಗಲಿ ನಮಗೆ ವಿಜಲ್ ಬೇಕಲ್ಲ.
ಅಲ್ಲ, ಅವ್ರ ಕಡೆ ಅಂತ.
ಇಲ್ಲಿ ಬನ್ನಿ ಇಲ್ಲ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.